Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ನಮ್ಮ ಫೋನ್ ಗ್ಯಾಲರಿನಲ್ಲಿ ನಮ್ಮ ಫೋಟೋಸ್ಗಳನ್ನ ಯಾವ ರೀತಿ ಹೈಡ್ ಮಾಡೋದು ಅಂತ ಚರ್ಚೆ ಮಾಡೋಣ. ಯಾವುದೇ ರೀತಿಯಲ್ಲಿ ಎಕ್ಸ್ಟ್ರಾ ಆ್ಯಪ್ನ ಉಪಯೋಗ ಮಾಡದೆ ಕೇವಲ ನಮ್ಮ ಫೋನ್ ಗ್ಯಾಲರಿನಲ್ಲಿನೇ ನಮ್ಮ ಫೋಟೋಸ್ ಇರ್ಬೋದು ಅಥವಾ ವಿಡಿಯೋಸ್ ಇರ್ಬೋದು, ತುಂಬಾ ಸುಲಭವಾಗಿ ನಾವು ಹೈಡ್ ಮಾಡೋದು ಹೇಗೆ ಅಂತ ಚರ್ಚೆ ಮಾಡೋಣ ಮತ್ತು ಅದಕ್ಕೆ ಪಾಸ್ವರ್ಡ್ ಕೂಡ ಸೆಟ್ ಮಾಡಬಹುದು ಯಾವ ರೀತಿ ಅಂತ ಸಂಪೂರ್ಣವಾಗಿ ನಾನು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ನನ್ನ ಫೋನಲ್ಲಿ ನಾನು ನೋಡ್ಬೋದು, ಇಲ್ಲಿ ಆಲ್ಬಮ್ಸ್ ಅಂತ ಏನಿದೆ ಅಥವಾ ಗ್ಯಾಲರಿ ಅಂತ ಇರುತ್ತೆ. ಆ ಒಂದು ಗ್ಯಾಲರಿನಲ್ಲಿನೇ ಹೋಗಿಬಿಟ್ಟು ನಾನು ಫೋಟೋಸ್ನ ಹೈಡ್ ಮಾಡೋದನ್ನು ಹೇಳ್ಕೊಡ್ತೀನಿ. ಇಲ್ಲಿ ಮೊದಲು ಯಾವುದಾದ್ರೂ ಒಂದು ಫೋಟೋಸ್ನ ಹೈಡ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ನನ್ನ ಗ್ಯಾಲರಿನಲ್ಲಿ ಈ ಕ್ಯಾಮ್ರಾ ಫೋಲ್ಡರ್ನಿಂದ ನಾನು ಒಂದು ಫೋಟೋ ಅಥವಾ ವಿಡಿಯೋನು ಕೂಡ ನೀವು ಹೈಡ್ ಮಾಡಬಹುದು. ಇದೇ ರೀತಿಯಲ್ಲಿ ನಾನು ಹೇಳುವಂಥ ಪ್ರೊಸೆಸ್ನಲ್ಲಿನೇ ಮಾಡಬಹುದು. ಇಲ್ಲಿ ಒಂದು ಫೋಟೋನ ಹೈಡ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು. ಹೈಡ್ ಮಾಡಬೇಕಂದ್ರೆ ಮೊದಲು ಒಂದಕ್ಕಿಂತ ಜಾಸ್ತಿ ಫೋಟೋನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ಇನ್ನೊಂದು 2-3 ಫೋಟೋಸ್ಗಳನ್ನ ನಾನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ನೋಡಿ, ಈ ರೀತಿ ಒಂದು 4-5 ಫೋಟೋಸ್ಗಳನ್ನ ಸೆಲೆಕ್ಟ್ ಮಾಡಿಬಿಟ್ಟು ಮೇಲ್ಗಡೆ ಇಲ್ಲಿ 3 ಡಾಟ್ಸ್ ಇರುತ್ತೆ ಸ್ನೇಹಿತರೆ, 3 ಚುಕ್ಕೆಗಳು, ಅದರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ನಂತರದಲ್ಲಿ ಇಲ್ಲೇನೆ ಹೈಡ್ ಅನ್ನುವಂಥ ಆಪ್ಷನ್ ಕೂಡ ಕೊಟ್ಟಿರ್ತಾರೆ ಸ್ನೇಹಿತರೆ. ಬೇರೆ ಫೋನಲ್ಲೂ ಕೂಡ ಆಲ್ಮೋಸ್ಟ್ ಇದೇ ರೀತಿ ಇರುತ್ತೆ. ನಾನು ಇಲ್ಲಿ ವಿವೋ ಫೋನಲ್ಲಿ ಮಾಡ್ತಾ ಇದ್ದೀನಿ. ನಂತರದಲ್ಲಿ ಇಲ್ಲಿ ಹೈಡ್ 4 ಐಟಮ್ಸ್ ಅಂತ ಇದೆ. ಇಲ್ಲಿ ನೋಡ್ಬೋದು, ಹೈಡ್ ಮಾಡಿರುವಂಥದ್ದನ್ನು ನೋಡೋದಕ್ಕೆ ಆಲ್ಬಮ್ಸ್ನಲ್ಲಿ ಹೋಗ್ಬಿಟ್ಟು ಸೆಟ್ಟಿಂಗ್ಸ್ನಲ್ಲಿ ಹೋಗಿ ಹಿಡನ್ ಫೋಟೋಸ್ನಲ್ಲಿ ಹೋಗಬೇಕಾಗುತ್ತೆ. ಇಲ್ಲಿ ಹೈಡ್ ಅಂತ ನಾನು ಕ್ಲಿಕ್ ಮಾಡ್ತೀನಿ. ನಂತರದಲ್ಲಿ ಇಲ್ಲಿ ನೋಡ್ಬೋದು, ನಾನು ಹೈಡ್ ಮಾಡಿರುವಂಥ ಫೋಟೋಸ್ಗಳು ಇಲ್ಲಿಂದ ಹೈಡ್ ಆಗಿದೆ. ಅದು ಎಲ್ಲಿ ಇರುತ್ತೆ ಅಂತಲೂ ಕೂಡ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಸಂಪೂರ್ಣವಾಗಿ ನಾನು ಕ್ಯಾನ್ಸಲ್ ಮಾಡ್ತೀನಿ. ಮಾಡಿಬಿಟ್ಟು ನನ್ನ ಮತ್ತೆ ಅದೇ ಗ್ಯಾಲರಿನಲ್ಲಿ ಹೋಗ್ಬಿಟ್ಟು ಹಿಡನ್ ಫೋಲ್ಡರ್ಸ್ನಲ್ಲಿ ಹೋಗ್ಬಿಟ್ಟು ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಗ್ಯಾಲರಿನ ಓಪನ್ ಮಾಡ್ತೀನಿ. ನಂತರದಲ್ಲಿ ಸೆಟ್ಟಿಂಗ್ಸ್ ಐಕನ್ ಮೇಲ್ಗಡೆ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಮಾಡಿದ ತಕ್ಷಣ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದುಬಿಟ್ಟು ಹಿಡನ್ ಫೋಟೋಸ್ ಅಂತ ಒಂದು ಫೋಲ್ಡರ್ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಹಿಡನ್ ಫೋಟೋಸ್ನಲ್ಲಿ ಹೋಗ್ಬಿಟ್ಟು ನಾವು ನೋಡ್ಬೋದು, ಇಲ್ಲಿ ಹೈಡ್ ಮಾಡಿರುವಂಥ ಫೋಟೋಸ್ಗಳು ಅಥವಾ ವೀಡಿಯೋಸ್ಗಳನ್ನ ನೋಡಬಹುದು. ನಂತರದಲ್ಲಿ ಈ ಒಂದು ಹೈಡ್ ಮಾಡಿರುವಂಥ ಫೋಟೋಸ್ಗಳಿಗೆ ನಾವು ಪಾಸ್ವರ್ಡ್ ಕೂಡ ಸೆಟ್ ಮಾಡಬಹುದು. ಈಗ ಸದ್ಯಕ್ಕೆ ಪಾಸ್ವರ್ಡ್ ಇಲ್ಲ, ಇದಕ್ಕೆ ನಾವು ಪಾಸ್ವರ್ಡನ್ನ ಸೆಟ್ ಮಾಡಬೇಕಂದ್ರೆ ಇದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಒಂದು ಸ್ಟೆಪ್ ಹಿಂದೆ ಬಂದುಬಿಟ್ಟು ಇಲ್ಲಿ verify password when viewing hidden photos ಅಂತ ಇದೆ. ಈ ಒಂದು ಬಟನನ್ನು ಆನ್ ಮಾಡ್ಕೋಬೇಕು. ಮಾಡಿದ ತಕ್ಷಣ ಒಂದು ಯಾವುದಾದ್ರೂ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಆಗಿಲ್ಲ ಸ್ನೇಹಿತರೆ, ನೀವು ಯಾವುದಾದ್ರೂ ಒಂದು ಪ್ಯಾಟರ್ನನ್ನು ಸೆಟ್ ಮಾಡ್ಕೋಬೇಕು. ನಂತರದಲ್ಲಿ ಓಕೆ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ನೋಡ್ಬೋದು, ಇಲ್ಲಿ ಒಂದು ಆಪ್ಷನ್ ಅನ್ನೋದು ಆನ್ ಆಗಿದೆ. ಮತ್ತು ಮೇಲ್ಗಡೆ ಪಾಸ್ವರ್ಡ್ ಕೂಡ ಸೆಟ್ ಆಗಿದೆ. ಮೇಲ್ಗಡೆ ನೋಡ್ಬೋದು, ಲಾಕ್ ಅಂತ ತೋರಿಸ್ತಾ ಇದೆ. ಇಲ್ಲಿ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಪಾಸ್ವರ್ಡ್ನ ಹಾಕದೆ ಅದು ಓಪನ್ ಆಗೋದಿಲ್ಲ. ಇಲ್ಲಿ ನೋಡಿ, ಪಾಸ್ವರ್ಡ್ ಹಾಕಿದ ನಂತರದಲ್ಲಿ ಇಲ್ಲಿ ಓಪನ್ ಆಗ್ತಾ ಇದೆ. ಈ ರೀತಿ ನಾವು ಫೋಟೋಸ್ನ ಕೇವಲ ಗ್ಯಾಲರಿನಲ್ಲಿ ಹೈಡ್ ಮಾಡಿಬಿಟ್ಟು ನಾವು ಅದಕ್ಕೆ ಪಾಸ್ವರ್ಡ್ ಕೂಡ ಸೆಟ್ ಮಾಡ್ಕೋಬೋದು ಫೋಟೋಸ್ ಅಥವಾ ವೀಡಿಯೋಸ್ಗಳಿಗೆ. ಈ ರೀತಿ ನಾವು ಯಾವುದೇ ಎಕ್ಸ್ಟ್ರಾ ಆ್ಯಪ್ನ ಉಪಯೋಗ ಮಾಡದೆ ಗ್ಯಾಲರಿನಿಂದಲೇ ಹೈಡ್ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.